ಸಹಾಯಕ ಪ್ರಾಧ್ಯಾಪಕರ ಪ್ರತಿಭಟನೆ. ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯ ಆದೇಶದ ಗೆಜೆಟ್ ಮತ್ತು ಸ್ಥಳ ನಿಯುಕ್ತಿ ವೇಳಾಪಟ್ಟಿ ಹೊರಡಿಸುವಂತೆ ಒತ್ತಾಯಿಸಿ ಅಭ್ಯರ್ಥಿಗಳ ಬಳಗದ ಸದಸ್ಯರು ಇಂದು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು.
ಬೇಕು. ನೇಮಕಾತಿ ಆದೇಶ ಬೇಕು. ಬೇಕೇ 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 ಬೇಕು. ನೇಮಕಾತಿ ಆದೇಶ ಬೇಕು. ಆಗಲೇಬೇಕು, ಆಗಲೇಬೇಕು. ಕೂಡಲೇ ಗೆಜೆಟ್ ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು.
ಸರ್, 2021ರಲ್ಲಿ 1242 ಜನ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಮಾಡಬೇಕು ಅಂತ ಹೇಳಿ ಸರ್ಕಾರ ಅಧಿಸೂಚನೆ ಹೊರಡಿಸಿತ್ತಲ್ಲ, ಅದಾದಮೇಲೆ ಸತತ 3 ವರ್ಷಗಳ ಹತ್ರ ಸಹಿತ ಇದುವರೆಗೂ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಂಡಿಲ್ಲ. ಈಗಲೂ ಸಹ ಒಂದು ವಾರದ ಹಿಂದೆ ಒಂದು ನೇಮಕಾತಿ ಆದೇಶ ಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನು ಹುಟ್ಟಿಸಿದ್ರು. ಅದೇ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ ಸರ್. ಇದ್ದಕ್ಕಿದ್ದಂತಲೇ ಒಂದೇ ದಿನದಲ್ಲಿ ಆ ಒಂದು ಏನು ಅಧಿಸೂಚನೆ ಹೊರಡಿಸಿದ್ರಲ್ಲ, ಅದನ್ನು ವಾಪಸ್ ಪಡೆದಿದ್ದಾರೆ. ಇದರಿಂದ ನಾವೆಲ್ಲ ನಮ್ಮ ಪರಿಸ್ಥಿತಿ ಡೋಲಾಯಮಾನವಾಗಿದೆ ಸರ್. ಈ ನಿಟ್ಟಿನಲ್ಲಿ ನಾವು ಸಚಿವರಲ್ಲಿ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆದರೂ ಸಹಿತ ಈ ನಿಟ್ಟಿನಲ್ಲಿ ನಮಗೆ ಇವಾಗ ಆದಷ್ಟು ಬೇಗ ಈಗ ನಾವು ಈ ಅನಿರ್ದಿಷ್ಟಾವಧಿ ಮುಷ್ಕರ ಏನ್ ಕೈಗೊಂಡಿದ್ದೀವಿ, ಇದು ಮುಗಿಯೋದ್ರೊಳಗಡೆಗಾಗಿ ನಮಗೆ ಆದಷ್ಟು ಬೇಗ ಆದೇಶ ಪ್ರತಿನ ಕೊಟ್ಟರೆ ನಮಗೆ ಭಾಳ ಒಳ್ಳೆಯದಾಗುತ್ತೆ ಸರ್. ನಾವು ಈಗ ಸ್ಥಳ ನಿಯುಕ್ತಿ ಕೇಳ್ತೀವಿ ಸರ್. ನಮ್ಮ ಡಿಮ್ಯಾಂಡ್ ಒಂದೇ, ಗೆಜೆಟ್ ಆಗಬೇಕು ಮತ್ತು ಯಾವಾಗ ನಮಗೆ ಅದೇ ಸ್ಥಳ ನಿಯುಕ್ತಿ ಮಾಡ್ತೀವಿ ಅಂತ ಶೆಡ್ಯೂಲ್ ಕೊಡಬೇಕು ಸರ್. ಮುಂಚೆ ಶೆಡ್ಯೂಲ್ ಕೊಟ್ಟಿದ್ದನ್ನು ವಾಪಸ್ ಪಡ್ಕೊಂಡಿದ್ದಾರೆ, ಯಾವಾಗ ಕೊಡ್ತೀವಿ ಅಂತಲೂ ಹೇಳಿಲ್ಲ. ಇದರಿಂದ ನಮ್ಮ ಪರಿಸ್ಥಿತಿ ಡೋಲಾಯಮಾನವಾಗ್ತಾ ಇದೆ. ಈಗ ಆಲ್ರೆಡಿ 3 ವರ್ಷದಿಂದ ನಾವು ಏನೋ ನಿರುದ್ಯೋಗಿಗಳಾಗಿ ಉಳ್ಕೊಂಡಿದ್ದೀವಿ. ಎಲ್ಲ ಭಾಗ್ಯಗಳನ್ನು ಕೊಡ್ತಾ ಇದೆ ಸರ್ಕಾರ. ದಯವಿಟ್ಟು ನಮಗೆ ನೇಮಕಾತಿ ಭಾಗ್ಯ ಕೊಟ್ಟು ನಮ್ಮನ್ನು ನಿರುದ್ಯೋಗಿಗಳಿಂದ ಉದ್ಯೋಗ ಅವಸ್ಥೆಗೆ ತರಬೇಕು ಅಂತ ಸರ್ಕಾರದಲ್ಲಿ ನಾವು ಕೇಳ್ಕೊತೀವಿ ಸರ್. ಇಷ್ಟೇ ನಮ್ಮ ಬೇಡಿಕೆ. ಸಚಿವರು ನಮ್ಗೆ ಈಗ ಎಲ್ಲ ಮನವಿಗಳಿಗೆ ಸ್ಪಂದಿಸಿದ್ದಾರೆ. ಕೊನೆ ಮೂಮೆಂಟಲ್ಲಿ ಏನೋ ನಮ್ಮ ಲೋಕಸಭಾ MCC ಬರ್ತಾ ಇದೆ, ಅಷ್ಟರೊಳಗಡೆ ಮಾಡಿ ಅಂತಲೂ ಹೇಳಿದ್ವಿ, ಅದು ಒಪ್ಪಿದ್ರು. ಇವಾಗ ಮತ್ತೆ ಏನೋ ಒಂದು ಕೆಲವು ಕಾರಣಗಳನ್ನು ನೀಡಿ ಮುಂದಕ್ಕೆ ಹಾಕೋ ಪ್ಲಾನ್ನಲ್ಲಿದ್ದಾರೆ. ನಾವು ಸಚಿವರಲ್ಲಿ ಕೈ ಮುಗಿದು ಬೇಡ್ಕೊಳ್ಳೋದು ಇಷ್ಟೇ, ನಮಗೆ ನೇಮಕಾತಿ ಆದೇಶ ಹೊರಡಿಸ್ಬೇಕು. Thank you sir. ನನ್ನ ಹೆಸರು ರಮೇಶ್ ಅಂತ, ತುಮಕೂರಿಂದ ಬಂದಿದ್ದೀನಿ. ರಾಜ್ಯದ ಮೂಲ ಮೂಲೆಯಿಂದನೂ ಸಹ ಎಲ್ಲರೂ ಬಂದಿದ್ದಾರೆ. ಆದಷ್ಟು ಬೇಗ ಸಚಿವರು ಇಲ್ಲಿಗೆ ಬಂದು ನಮ್ಮ ಮನವಿನ ಆಲಿಸಬೇಕು ಅಂತ ನಾವು ಈ ಮೂಲಕನೂ ಕೇಳ್ಕೊತೀವಿ ಸಚಿವರು. Thank you sir.